ಅವಳು ಅವನನ್ನು ಪ್ರೀತಿಸುತ್ತಿದ್ದರೂ ಸಮಾಜದ ಬಂಧನಗಳು, ಮನೆಯ ಒತ್ತಡಗಳು, ಪರಿಸ್ಥಿತಿಗಳ ಕಟುವು ಇವರಿಬ್ಬರ ನಡುವೆ ಗೋಡೆಯಾಗಿ ನಿಂತವು. ಕೊನೆಗೆ ಅವಳು ದೂರವಾದಳು. ಅವನ ಹೃದಯ ಸಾವಿರ ತುಂಡುಗಳಾಗಿ ಒಡೆದು ಹೋಯಿತು. ಹಾಸ್ಯದ ನಡುವೆ ಅವನು ನಗಲು ಕಲಿತ, ಆದರೆ ಆ ನಗು ಹಿಂದೆ ಅಸಹನೀಯ ನೋವು ತುಂಬಿತ್ತು. ಸ್ನೇಹಿತರಿಗೆ ಎಲ್ಲವೂ ಸರಿಯೇ ಅನ್ನಿಸುತ್ತಿತ್ತು, ಆದರೆ ಹೃದಯದಲ್ಲಿ ನಿರಂತರವಾಗಿ ಅವಳ ನೆನಪುಗಳು ಕಚ್ಚುತ್ತಿದ್ದವು. ಅವಳು ಅವನನ್ನು ಪ್ರೀತಿಸುತ್ತಿದ್ದರೂ ಸಮಾಜದ ಬಂಧನಗಳು, ಮನೆಯ ಒತ್ತಡಗಳು, ಪರಿಸ್ಥಿತಿಗಳ ಕಟುವು ಇವರಿಬ್ಬರ ನಡುವೆ ಗೋಡೆಯಾಗಿ ನಿಂತವು. ಕೊನೆಗೆ ಅವಳು ದೂರವಾದಳು. ಅವನ ಹೃದಯ ಸಾವಿರ ತುಂಡುಗಳಾಗಿ ಒಡೆದು ಹೋಯಿತು. ಹಾಸ್ಯದ ನಡುವೆ ಅವನು ನಗಲು ಕಲಿತ, ಆದರೆ ಆ ನಗು ಹಿಂದೆ ಅಸಹನೀಯ ನೋವು ತುಂಬಿತ್ತು. ಸ್ನೇಹಿತರಿಗೆ ಎಲ್ಲವೂ ಸರಿಯೇ ಅನ್ನಿಸುತ್ತಿತ್ತು, ಆದರೆ ಹೃದಯದಲ್ಲಿ ನಿರಂತರವಾಗಿ ಅವಳ ನೆನಪುಗಳು ಕಚ್ಚುತ್ತಿದ್ದವು. ಅವನು ಹಗಲು ಕನಸುಗಳಲ್ಲಿ ಅವಳನ್ನು ಹುಡುಕುತ್ತಿದ್ದ, ರಾತ್ರಿ ನಿಶ್ಶಬ್ದದಲ್ಲಿ ಅವಳ ಹೆಸರನ್ನು ಕರೆದಿದ್ದ. ಅವನು ಬರೆಯುತ್ತಿದ್ದ ಕವನಗಳಲ್ಲಿ, ಹಾಡುತ್ತಿದ್ದ ಭಾವಗೀತೆಗಳಲ್ಲಿ ಅವಳೇ ಪ್ರತಿಧ್ವನಿಸುತ್ತಿದ್ದಳು. ಆದರೂ ಅವನು ಅರಿತುಕೊಂಡ, ನಿಜವಾದ ಪ್ರೀತಿ ಎಂದರೆ ಸ್ವಾಧೀನವಲ್ಲ, ಬಿಡುವುದೇ. ಅವಳು ಸಂತೋಷವಾಗಿರಲಿ ಎಂದು ಹಾರೈಸುತ್ತಾ ತನ್ನ ನೋವನ್ನು ಮೌನವಾಗಿ ಹೃದಯದಲ್ಲಿ ಉಳಿಸಿಕೊಂಡ. ಅವನು ಒಬ್ಬ ಭಗ್ನ ಪ್ರೇಮಿ, ಆದರೆ ಅವನ ಪ್ರೀತಿ ಎಂದಿಗೂ ಮರಣ ಹೊಂದಲಿಲ್ಲ. ಅದು ಶಾಶ್ವತ ನೆನಪಾಗಿ ಅವನ ಬದುಕಿನ ಅತ್ಯಂತ ಮೌಲ್ಯದ ಗಾಯವಾಗಿ ಉಳಿಯಿತು. ಅವಳು ಇನ್ನೊಬ್ಬನೊಂದಿಗೆ ಮದುವೆಯಾಗುತ್ತಿರುವುದು ಅರವಿಂದ ದೂರದಿಂದ ನೋಡುತ್ತಿದ್ದಾನೆ. ಹಿನ್ನೆಲೆಯಲ್ಲಿ ಅವನ ಕಣ್ಣು ನೀರು ತುಂಬಿದ ದೃಶ್ಯ. ಹೃ ವರ್ಷಗಳ ನಂತರ ಅರವಿಂದ ಒಬ್ಬ ಗಾಯಕನಾಗಿ ವೇದಿಕೆಯಲ್ಲಿ ಹಾಡುತ್ತಿದ್ದಾನೆ. ಪ್ರೇಕ್ಷಕರಲ್ಲಿ ಅವಳು ತನ್ನ ಕುಟುಂಬದೊಂದಿಗೆ ಕುಳಿತಿರುವುದು ಕಾಣುತ್ತದೆ. ಕಣ್ಣು ಕಣ್ಣು ಸೇರುತ್ತದೆ. ಅವಳು ನಗುಸಿಟ್ಟು ಕಣ್ಣೀರು ಒರೆಸಿಕೊಳ್ಳುತ್ತಾಳೆ. ಅವನು ಹಾಡಿನ ಮೂಲಕ ಹೇಳುತ್ತಾನೆ, ಪ್ರೀತಿ ಎಂದರೆ ನಿನ್ನೊಂದಿಗೆ ಬದುಕುವುದು ಅಲ್ಲ, ನಿನ್ನ ನೆನಪಿನೊಂದಿಗೆ ಬದುಕುವುದೂ ಆಗಬಹುದು.
ಅವರ ಪ್ರೀತಿಗೆ ಸಮಾಜದ ಅಡೆತಡೆ, ಕುಟುಂಬದ ಒತ್ತಡ, ಜಾತಿ ಧರ್ಮದ ಭೇದ. ಅವಳ ಕಣ್ಣೀರು ತುಂಬಿದ ಸಂಭಾಷಣೆ. ಅರವಿಂದ, ನಾನು ನಿನ್ನ ಜೊತೆ ಇರಲು ಬಯಸುತ್ತೇನೆ, ಆದರೆ ನನ್ನ ಕೈಯಲ್ಲಿ ಏನೂ ಇಲ್ಲ. ಅವನು ಅವಳನ್ನು ಅಪ್ಪಿಕೊಳ್ಳಲು ಮುಂದೆ ಬರ್ತಾನೆ, ಆದರೆ ಅವಳು ನಿಧಾನವಾಗಿ ದೂರ ಸರಿಯುತ್ತಾಳೆ. ಕ್ಯಾಮೆರಾ ಅವರಿಬ್ಬರ ನಡುವಿನ ಅಂತರವನ್ನು ನಿಧಾನವಾಗಿ ಹಿಗ್ಗಿಸುತ್ತಾ ತೋರಿಸುತ್ತದೆ. ಆದರೂ ಅವನು ಅರಿತುಕೊಂಡ, ನಿಜವಾದ ಪ್ರೀತಿ ಎಂದರೆ ಸ್ವಾಧೀನವಲ್ಲ, ಬಿಡುವುದೇ. ಅವಳು ಸಂತೋಷವಾಗಿರಲಿ ಎಂದು ಹಾರೈಸುತ್ತಾ ತನ್ನ ನೋವನ್ನು ಮೌನವಾಗಿ ಹೃದಯದಲ್ಲಿ ಉಳಿಸಿಕೊಂಡ. ಅವನು ಒಬ್ಬ ಭಗ್ನ ಪ್ರೇಮಿ, ಆದರೆ ಅವನ ಪ್ರೀತಿ ಎಂದಿಗೂ ಮರಣ ಹೊಂದಲಿಲ್ಲ. ಅದು ಶಾಶ್ವತ ನೆನಪಾಗಿ ಅವನ ಬದುಕಿನ ಅತ್ಯಂತ ಮೌಲ್ಯದ ಗಾಯವಾಗಿ ಉಳಿಯಿತು.